ಜೇವರ್ಗಿ ತಾಲೂಕಿನಲ್ಲಿ ಮಳೆಯಿಂದ ಹಾನಿಯಾದ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಮಾಜಿ ಸಂಸದ ಡಾಕ್ಟರ್ ಉಮೇಶ್ ಜಾಧವ್ ಭೇಟಿ ನೀಡಿ ಜನರ ಸಮಸ್ಯೆ ಆಲಿಸಿದರು. ಮಹಾರಾಷ್ಟ್ರದ ಉಜ್ಜನಿ ವೀರಸೇನಾ ಜಲಾಶಯದಿಂದ 3.50 ಲಕ್ಷ ಕ್ಯೂಸೆಕ್ ನೀರು ಭೀಮಾ ನದಿಗೆ ಹರಿಬಿಟ್ಟಿರುವ ಹಿನ್ನೆಲೆಯಲ್ಲಿ ಭೀಮಾ ನದಿ ದಡದಲ್ಲಿರುವ ಗ್ರಾಮಗಳಿಗೆ ಪ್ರವಾಹ ಸೃಷ್ಟಿಯಾಗಿ ನೂರಾರು ಮನೆಗಳಿಗೆ ಹಾಗೂ ಜಮೀನುಗಳಿಗೆ ನೀರು ನುಗ್ಗಿ ಅಪಾರ ಪ್ರಮಾಣದಲ್ಲಿ ಹಾನಿಗೊಳಗಾಗಿವೆ. ರವಿವಾರ ಪ್ರವಾಹ ಪೀಡಿತ ಜೇವರ್ಗಿ ತಾಲೂಕಿನ ವಿವಿಧ ಗ್ರಾಮಗಳಿಗೆ ಲೋಕಸಭೆಯ ಮಾಜಿ ಸಂಸದರಾದ ಡಾಕ್ಟರ್ ಉಮೇಶ್ ಜಾಧವ್ ಭೇಟಿ ನೀಡಿ ರೈತರ ಮತ್ತು ಸಾರ್ವಜನಿಕರ ಸಮಸ್ಯೆ ಆಲಿಸಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಸ್ಥಳದಲ್ಲೇ ದೂರವಾಣಿ ಕರೆ ಮಾಡಿ ಸಮಸ್ಯೆ ಬಗೆಹರಿಸುವಂತೆ ತಿಳಿಸಿದರು. ಈ ಸಂದರ್ಭದಲ್ಲಿ ಶಿವರಾಜ್ ಪಾಟೀಲ್ ರದ್ದೆವಡ್ಗಿ, ಅಶೋಕ್ ಬಗಲಿ, ಶೋಭಾ ಬಾಣಿ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.
ಸೌಂಡ್ ಕೇಳಿದ್ರೆ ನಮ್ಮ ಗಾಡಿ ಹೋಗಿಲ್ಲ.
ಯಾವಾಗ ಏನು ಸೂಚನೆ ಬರ್ತದೆ ಹೇಳಿ.
ಅವ್ರ್ ಹಂಗೆ ಹೋಗ್ಯಾರ ಹೆಣ್ಮಕ್ಳು.
ಯಾವಾಗ ಏನಾಗ್ತವ ಗೊತ್ತಿಲ್ಲ. ಹಳ್ಳ ಒಮ್ಮಿದೊಮ್ಮೆ ಬರೋದು, ಮನಿಗಳು ಹಂಗೆ ಇರಲ್ರಿ.
ಬರ್ರಿ ಈ ಕಡೆ ನೀವೆಲ್ಲ.
ಇವತ್ತ ಹೆಂಗ್ ಬಂದ್ರ ಹೊರಗೆ?
ಹಿಂಗ ಕೇಣಿಗ್ ಮೇಲಿಂದ ಆಯ್ತು, ಹಿಂಗ ಕಟ್ಟಾಳಿ ಮೇಲಿಂದ ಆಯ್ತು ಹೋಗ್ಬೋದು.
Is our former ಜಿಲ್ಲಾಧ್ಯಕ್ಷ, is present ಅಧ್ಯಕ್ಷ, is former ZP member, is taluka ಅಧ್ಯಕ್ಷ. You all are going everywhere. Is also ಗ್ರಾಮ ಪಂಚಾಯತ್.
ಬೇಕಲ್ಲ ಅವನಿಗೆ ಅವನಿಗೆ ಕರೆಕ್ಟಾಗಿ
ಅರೇಂಜ್ಮೆಂಟ್ ಮಾಡಿಸ್ತಾ ಇದೀವಿ ಸರ್, ಊಟದ ವ್ಯವಸ್ಥೆ ಮಾಡಿಸ್ತಾ
ಇವತ್ತಲ್ಲ. ಇದು
ಆಯ್ತು, ನೀವು ಮಾಡ್ಲಿಕ್ಕೆ ನನಗೆ ಗೊತ್ತದ. ಆಫೀಸರ್ ಕೈಲಿ ಹಾಕಿ ಅಲ್ಲಿಂದ ಜಮಾ ಮಾಡಿ ಮಾಡ್ಲಿಕ್ಕೆ ಸರ್ಕಾರದಿಂದ ಫಂಡ್ ಬಂದಿಲ್ಲ ನಿಮಗೆ.
4 ಡೇ ಸರ್ ಫಂಡ್ ಬಂದು ಇವತ್ತಲ್ಲ, ಇವತ್ತಾಗಿಲ್ಲ.
ಹಾ,
ಇವತ್ತು ರೋಡ್ ಇದು ಬಂದಿರ್ಬೋದು, ಬಟ್ ಫಂಡ್ ಬಂದು ಜನ ಜೀವನ ಅಸ್ತವ್ಯಸ್ತ ಆಗಿ
ಇಲ್ಲ, ನಾವು ಸ್ಟಾರ್ಟ್ ಮಾಡಿ ಈಗ.
ಅಲ್ಲ, ನೀವು ಸ್ಟಾರ್ಟ್ ಮಾಡಿರಿ.
ಅಲ್ಲ, ನೀವು ಮಾಡಿ ಸರ್ಕಾರದಿಂದನೇ ಎಲ್ಲಿ ಕೂಡ ಅನುದಾನ ಇಲ್ಲ. ನಮ್ಮ ಕೈಲಿ ಹಾಕಿ ನಾವು ಅಕ್ಕಿ.
ಜೀವ super speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, obstetrics, paediatric, gynaecology, cardiology, neurology, dermatologist ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, Santosh colony, Kalaburagi. Mobile number 9380736005ಗೆ ಸಂಪರ್ಕಿಸಿ.